ನಮ್ಮ ಸಿಟಿ ಮಾರ್ಕೆಟ್ ಈ ಈ ಕಡೆ ತಿರುಗಿಸ್ತಾ ಈ ಕಡೆ ತಿರುಗಿಸ್ಲಾ ಮೈಸೂರು ರೋಡ್ ಕಡೆಯಿಂದ, ಇದು ಮೈಸೂರು ರೋಡ್ ಕಡೆಯಿಂದ ನಮ್ಮ ಟೌನ್ ಕಡೆ ಹೋಗುವಂತ ಫ್ಲೈಓವರ್ ಇದು. ನಿಮ್ಗೆ ಇದು ಅರ್ಥ ಆಗ್ತಾ ಇದೆ ಅಲ್ಲ?
ಹಿಂಗೆ ಇರಲಿ.
ಹಾ, ಹೀಗೆ ಇಲ್ಲ ಬಿಡಿ. ನೋಡಿ, ಇದು ಮೈಸೂರು ರೋಡ್ ಕಡೆಯಿಂದ ಬಂದು ಬಂದಂತ ಫ್ಲೈಓವರ್ ಮೇಲಿಂದ ಬಂದಂತ ವಾಹನಗಳು ಇದು ಸಿಟಿ ಮಾರ್ಕೆಟ್ಗೆ ಇಳಿಯುವಂಥದ್ದು. ಇದು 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 ಈ ಕಡೆಯಿಂದ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಮುಂಭಾಗದಿಂದ ಬಂದಂತ ವಾಹನ ಲೆಫ್ಟ್ ತಗೊಂಡು ಇಲ್ಲಿ ಹತ್ತುವಂಥದ್ದು. ಈಗಿರುವಂತ ವ್ಯವಸ್ಥೆ ಹೇಗಿದೆ ನೋಡಿ, ನಿಮ್ಗೆ ಇದು ಪೂರ್ತಿ ಡಿವೈಡರ್ ಕ್ಲೋಸ್ ಆಗಿದೆ, ಗಮನಿಸ್ಕೊಳ್ಳಿ.
ಹ್ಮ್ ಇನ್ನೊಂದು
ಹಿಂಗಿಲ್ಲ ನೋಡಿ, ಈಗಿರುವಂತ ವಿನ್ಯಾಸ ಏನಪ್ಪಾ ಅಂದ್ರೆ ಈ ಡಿವೈಡರ್ ಇಲ್ಲಿ ಕ್ಲೋಸ್ ಆಗಿದೆ, ಮತ್ತೆ ಈ ಡಿವೈಡರ್ ಕ್ಲೋ ಇದು ಮತ್ತೆ ಸೆಂಟರ್ ಪಾಯಿಂಟ್ ಇದೆ, ಇದನ್ನ ಗಮನಿಸ್ಕೊಳ್ಳಿ, ಇದು ಸೆಂಟರ್ ಪಾಯಿಂಟ್ ಇದೆ, ಇದು ಡಿವೈಡರ್ ಪೂರ್ತಿ ಕ್ಲೋಸ್ ಇದೆ.
ಇನ್ನಷ್ಟು
ಮತ್ತೆ ಈ ಜಾಗದಲ್ಲಿ ಬಂದಂತ ಎಡಗಡೆ ಭಾಗ ಜಾಗದಲ್ಲಿ ಇಲ್ಲೆಲ್ಲ ಆ ಇದು ಬಟ್ಟೆ ಅಂಗಡಿಗಳು ಅವೆಲ್ಲ ಇದೆ. ಅದು ವಿಕ್ಟೋರಿಯಾ ಹಾಸ್ಪಿಟಲ್ ಭಾಗದಲ್ಲಿ ಬಟ್ಟೆ ಅಂಗಡಿಗಳಿದೆ. ಎಡಗಡೆ ತಿರುವಲ್ಲಿ ಒಳ ಚ ಒಳಗಡೆಯಿಂದ ಒಳ ಕೆಳಮಾರದಿಂದ ಬರ್ತಲ್ಲ ವೆಹಿಕಲ್, ಹಾ ಇದು ಇವು ಇಲ್ಲಿದೆ.
ಕಾಣ್ತಿಲ್ಲ. ಹಾಂ,
ಈ ಮೈಕಲ್ಲಿದೆ
ಮೈಕ್ ಸೈಡ್ಗೆ ಇಟ್ಬಿಡಿ. ಹಾಂ, ಇವಾಗ.
ಈಗ ಅರ್ಥ ಆಗುತ್ತೆ ಅನ್ಸ ಸರ್. ಹಾ, ಈಗ ಕರೆಕ್ಟ್ ಸರ್. ಈಗ ಇರಿ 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 ಇಲ್ಲಿ ಸ್ವಲ್ಪ ಮುಂದೆ. ಈಗ ಈಗ ಓಕೆ ಸರ್. ನೋಡಿ, ಈಗ ಇದು ವಿಕ್ಟೋರಿಯಾ ಆಸ್ಪತ್ರೆ ಕಡೆಯಿಂದ ಬರುವಂತ ವೆಹಿಕಲ್. ಇಲ್ಲಿ ನಾವೊಂದು ಓಪನ್ ಮಾಡಿದ್ವಿ ನೋಡಿ, ಇದು ವಿಕ್ಟೋರಿಯಾ ಆಸ್ಪತ್ರೆ ಕಾಂಪೌಂಡ್. ಈ ಕಾಂಪೌಂಡ್ ಓಪನ್ ಮಾಡಿದ್ವಿ ಇಲ್ಲಿ. ಇಲ್ಲಿ ಈಗ ನೀವು ನೋಡಿರುವಂತ ವಿಕ್ಟೋರಿಯಾ ಆಸ್ಪತ್ರೆ ಮುಂದೆ ಸಂಪೂರ್ಣವಾಗಿ ಇದು ಯಾವುದು ಡಿವೈಡರ್ ಇಲ್ಲ. ನೀವು ಗಮನಿಸಿದ್ರಲ್ಲ, ಇದು ಪೂರ್ತಿ ಯಾವ ರೋಡಲ್ಲೂ ಡಿವೈಡರ್ ಇಲ್ಲ, ಮಧ್ಯದಲ್ಲಿ ಇಷ್ಟು ಮೂರು ವಿಭಾಗ ಇಲ್ಲ. ಮತ್ತೆ ಇದು ಸೆಂಟರ್ ಪಾಯಿಂಟ್, ಇಲ್ಲಿಂದ ನೇರವಾಗಿ ಹೋದ್ರೆ ಅವಿನ್ಯೂ ರಸ್ತೆ ಕಡೆ ಹೋಗುತ್ತೆ, ಇದು ಪೂರ್ತಿ ನೇರವಾಗಿ ಹೋದ್ರೆ ರೈಟು ಟೌನ್ ಹಾಲ್ ಕಡೆ ಹೋಗುತ್ತೆ. ಇದು ಕಲಾಸಿಪಾಳ್ಯ ಕಡೆ ಹೋಗುವಂತ ಬಸ್ ನಿಲ್ದಾಣ ಇದೆ. ಬಂದು ನೀವು ಟೌನ್ ಹಾಲ್ ಕಡೆಯಿಂದ ಬರ್ತಾ ಇದ್ದಂಗೆ ಲೆಫ್ಟ್ ಅಲ್ಲಿ ಇದೆ. ಮತ್ತೆ ಈ ಕಡೆ ಹೋದ್ರೆ ಮಸೀದಿ ಕಡೆ ಹೋಗಿ ಆ ದಾಟಿ ಮತ್ತೆ ಟೌನ್ ಹಾಲ್ ಕಡೆ ಹೋಗುವಂತ ರೋಡ್ ಇದೆ. ಇದು ವಿನ್ಯಾಸ ಇದೆ. ಈ ವಿನ್ಯಾಸದಲ್ಲಿ ಈಗಿರುವಂತ ವಿನ್ಯಾಸ ಏನಿದೆ ಇದು ಪೂರ್ತಿ ಕ್ಲೋಸ್ ಇದೆ. ನಾವು ಮಾಡಬೇಕಾದ ಕೆಲಸ ಏನಪ್ಪಾ ಅಂದ್ರೆ, ಇಲ್ಲಿ ವಾಹನಗಳನ್ನ ವೇಗವಾಗಿ ಸರಾಗವಾಗಿ ಕೇವಲ ಕೆಲವೇ ಮೂವತ್ತು ಸೆಕೆಂಡ್ಗಳಲ್ಲಿ ಆ ಅಷ್ಟೊಂದು ಟ್ರಾಫಿಕ್ ಇರುವಂತ ಜಾಗದಲ್ಲಿ ಮೂವತ್ತು ಸೆಕೆಂಡ್ಗಳಲ್ಲಿ ಒಂದೊಂದು ಕಡೆ ಇರುವಂತ ವಾಹನಗಳು ಸರಳವಾಗಿ ಹೋಗ್ಲಿಕ್ಕೆ ಹೇಗ್ ಮಾಡಬಹುದು ಅನ್ನೋದನ್ನ ನಾವಿಲ್ಲಿ ಮುಖ್ಯವಾಗಿ ತೋರಿಸಿದ್ವಿ. ಮುಖ್ಯ ಏನಪ್ಪಾ ಅಂತಂದ್ರೆ ಇಲ್ಲಿ ವಿಷಯ, ನಮಗೆ ಯಾವುದೇ ಒಂದು ವಾಹನಗಳು ಬಲ ಮತ್ತೆ ಎಡ ತಿರುವನ್ನ ತಗೊಳ್ಳುವಂತ ವಾಹನಗಳಿಗೆ ವಿಶಾಲವಾದ ಜಾಗ ಇರಬೇಕು. ನೀವು ಕಡಿದಾಗಿ ಈಗ ಇವಾಗ ನೋಡಿ ಈ ರೀತಿ ಇದ್ದಂತದಿರ್ಲಿ, ನೀವು ಬಲ ತಿರುವನ್ನ ತಗೋಬೇಕಾದ್ರೆ ಅವನು ಮುಂದಕ್ಕೆ ಬಂದ್ರು ಮುಖ್ಯ ರಸ್ತೆಗೆ ಇಲ್ಲಿ ಬಂದು ಅವನು ಇಲ್ಲಿಂದ ಇಲ್ಲಿಗೆ ಎಂಡಾಗಿ ಅವನ ಗಾಡಿ ರೈಟ್ ತೆಗಿತಾನೆ. ನೋಡಿ, ಇಲ್ಲಿ ಬಂದು ಇಲ್ಲಿ ತೆಗಿತಾನೆ. ಅವಾಗ ಏನಾಗತ್ತೆ, ಅವನು ಈ ಮಧ್ಯದನ್ನ ಈ ಸೆಂಟ್ರಲ್ ಬರ್ತಾನಲ್ಲ ಅವನನ್ನು ಕೂಡ ತಡೀತಾರೆ ಎಡಗ. ಅದೇ ನೀವು ಈ ಜಾಗ ಕಟ್ಟಾಗಿ ಈ ಜಾಗ ಕಟ್ಟಾಗಿ ಇವನ್ನ ಡಿಸ್ಟರ್ಬೇ ಮಾಡದೆ ಇಲ್ಲಿಂದ ಕಟ್ಟಾಗೋಷ್ಟಕ್ಕೆ ಆರಾಮಾಗಿ ಅವನು ಪಾಸ್ ಆಗ್ಬಿಡ್ತಾನೆ. ಎಡಗಡೆ ಅವನು ಅಷ್ಟೇ, ಇಲ್ಲಿಂದ ವಾಹನ ಈ ಕಟ್ಟಾದಾಗ ಸುಲಭವಾಗಿ ಅವನು ಏನ್ ಮಾಡ್ತಾನೆ, ಯಾವ ಮಧ್ಯದಲ್ಲಿ ಹೋಗುವಂತ ವಾಹನ ತಡೆಗಟ್ಟತಾನೆ, ಅವನು ಹೊಟ್ಟೋಗ್ತಾನೆ. ಈಗ ಏನಾಗಿದೆ ನಮ್ಗೆ ಸಮಸ್ಯೆ ಏನಪ್ಪಾ ಅಂದ್ರೆ, ಈಗ ಮುಖ್ಯವಾಗಿ ನಮ್ಮ ಎಲ್ಲಾ ಕಡೆ ಮುಖ್ಯ ರಸ್ತೆಗಳಲ್ಲಿ ಮೆಟ್ರೋ ಮತ್ತೆ ಜೊತೆಗೆ ಫ್ಲೈಓವರ್ಗಳು ಬಂದ್ಬಿಟ್ಟಿದೆ. ಆ ಫ್ಲೈಓವರ್ಗಳು ಬಂದಿರೋ ಹೊಸೂರು ರೋಡಲ್ಲಿ ಇದೇ ಸಮಸ್ಯೆ ಆಗ್ತಾ ಇರೋದು. ಈ ಬಲ ಮತ್ತೆ ಎಡ ತಿರುವನ್ನ ಬಲ ತಿರುವನ್ನ ತಗೊಳ್ಳೋ ಸಂದರ್ಭದಲ್ಲಿ ಏನಾಗ್ತವೆ, ಎಲ್ಲ ಫ್ಲೈಓವರ್ಗಳು ಎಲ್ಲ ಬ್ರಿಡ್ಜ್ಗಳು ಬಂದು ಇವು ಬಂದ್ಬಿಟ್ಟಿದೆ ಕಂಬಗಳು. ಈಗೇನಾಗಿದೆ, ಇಲ್ಲಿ ಬಂದು ಅವನು ರೈಟ್ ಅನ್ನು ಇಲ್ಲಿ ಬಂದು ರೈಟ್ ತೆಗಿಬೇಕಾದ್ರೆ ಈ ಜಾಗಕ್ಕೆ ಬಂದು ರೈಟ್ ತೆಗಿತಾವನು ಈ ಜಾಗಕ್ಕೆ. ನಾವೇನ್ ಮಾಡ್ತಾ ಇದೀವಿ ಇಲ್ಲಿ ನೋಡಿ, ಸಿಂಪಲ್ ಲಾಜಿಕ್. ಈಗ ಸರ್, ಇದು ಟೌನ್ ಹಾಲ್ ಕಡೆಯಿಂದ ಬಂದಂತ ವಾಹನ, ಇವೆಲ್ಲ ಟೌನ್ ಹಾಲ್ ಕಡೆ ಬಂದಂತ ವಾಹನಗಳು. ಇಲ್ಲಿ ನಾವು ಎರಡು ವಿಭಾಗ ಮಾಡಿದ್ವಿ. ಎರಡು ವಿಭಾಗದಲ್ಲಿ ಈಗ ನಮಗೆ ಸರಳವಾಗಿ ಸುಲಭವಾಗಿ ವಾಹನಗಳು ಬೇಗ ಹೋಗ್ಬೇಕಾದಾಗ ಈ ನೇರವಾಗಿ ಹೋಗೋ ವಾಹನಗಳು ಮಾತ್ರ ನೇರವಾಗಿ ಬಂದು ಇಲ್ಲಿ ನಿಂತ್ಕೋಬೇಕು. ಯಾವುದು ಈ ಬ್ರಿಡ್ಜ್ ಮೇಲೆ ಈ ಬ್ರಿಡ್ಜ್ ಮೇಲೆ ಹತ್ತು ಹೋಗುವಂತ ವಾಹನಗಳು, ಮತ್ತೆ ಚಾಮರಾಜಪೇಟೆ ಕಡೆ ಕೆಳಗಡೆಯಿಂದ ಹೋಗುವಂತ ವಾಹನಗಳು. ನೋಡಿ, ಈ ಬಲಗಡೆ ಇರುವಂತ ವಾಹನಗಳು ಚಾಮರಾಜಪೇಟೆ ಕೆಳಗಡೆ ಹೋಗ್ಬೇಕು. ಇವು ಈ ನೇರವಾಗಿ ಬ್ರಿಡ್ಜ್ ಅನ್ನ ಹತ್ತಿ ಹೋಗುವಂತ ವಾಹನಗಳು ನೇರವಾಗಿ ಹೋಗ್ಬೇಕು. ಈ ಎಡಭಾಗದಲ್ಲಿ ಬಂದಂತ ಆಟೋಗಳು ಇಲ್ಲಿ ನಿಂತು ಜನ ನಿಲ್ಲಿಸಿ ಇಲ್ಲಿ ನಿಂತ್ಕೋಬಾರ್ದು. ಅವರು ಮುಂದೆ ಪಾಸ್ ಆಗಿ ಈ ರಸ್ತೆ ದಾಟ್ಕೊ ಬಂದು ಈ ಜಾಗದಲ್ಲಿ ಈ ಜಾಗದಲ್ಲಿ ನಮಗೆ ಆಟೋ ಸ್ಟ್ಯಾಂಡ್ ಕೊಡ್ಬೇಕು. ಯಾಕಂದ್ರೆ ಇದು ಮಾರ್ಕೆಟ್ ಪ್ರದೇಶ ಆಗಿರೋದ್ರಿಂದ ನೀವು ಆಟೋದವ್ರಿಗೆ ನಿಲ್ಲಿಕ್ಕೆ ಅವಕಾಶ ಕೊಡದೆ ಅವ್ರನ್ನ ನೀವು ಟ್ರಾಫಿಕ್ ನ ಕ್ಲಿಯರ್ ಮಾಡಕ್ ಆಗಲ್ಲ. ನಮ್ಗೆ ಅವಕಾಶ ಇದೆ ಇದು. ಮತ್ತೆ ಎಲ್ಲ ಈ ಎಲ್ಲ ಜಾಗನೂ ಕೂಡ ಸರ್ಕಾರಿ ಜಾಗ ಇದೆ. ಯಾವುದೇ ಜಾಗನೂ ಯಾವ್ದು ಅಕ್ವೈರ್ ಮಾಡ್ಕೊಳ್ಳೋಂಗಿಲ್ಲ, ಖಾಸಗಿಯವರಿಗೆ ದುಡ್ಡು ಕೊಡೋಂಗಿಲ್ಲ, ಎಲ್ಲ ರೆಡಿ ಇದೆ. ಮೂರೇ ಮೂರು ದಿನದಲ್ಲಿ ಆ ಸ್ಪಾಟ್ ಎಲ್ಲ ನಿಮ್ಗೆಲ್ಲ ಎಕ್ಸ್ಪ್ಲೈನ್ ಮಾಡಬಲ್ಲೆ. ಮೂರೇ ಮೂರು ದಿನದಲ್ಲಿ, ಅದು ಕೂಡ ಕೆಲವೇ ಕೆಲವು ಗಂಟೆಗಳಲ್ಲಿ ಇವೆಲ್ಲ ಕ್ಲಿಯರ್ ಮಾಡೋದು. ನೋಡಿ, ಈಗ ಮಾಡ್ಬೇಕಾದ ಕೆಲಸ, ಈ ನೇರವಾಗಿ ಹೋಗುವಂತ ವಾಹನಗಳನ್ನ ಈ ಜಾಗದಲ್ಲಿ ಬಿಟ್ಟು ಈ ಮುಂದೆನೆ ನೋಡಿ, ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ ಈ ಕಡೆ, ನಿಮ್ಗೆ ಗೊತ್ತಲ್ಲ, ಶಿವಾಜಿನಗರ ಕಡೆ ಹೋಗುವಂತ ಬಸ್ ಸ್ಟ್ಯಾಂಡ್ ಈ ಬಲಗಡೆ ಇದೆ. ಇಲ್ಲಿ ಬಂದಂತ ವಾಹನಗಳು ಈ ಜಾಗದಲ್ಲಿ ಡಿವೈಡರ್ ಕಟ್ ಮಾಡಿ ಬಲಗಡೆಗೆ ಇಲ್ಲಿಂದ ಟೌನ್ ಹಾಲ್ ಕಡೆಯಿಂದ ಬಂದಂತ ವಾಹನಗಳು ಅವಿನ್ಯೂ ರಸ್ತೆ ಮತ್ತೆ ಜೊತೆಗೆ ವಾಪಸ್ ಟೌನ್ ಹಾಲ್ ಕಡೆ ಹೋಗುವಂತ ವಾಹನಗಳು ಈ ಜಾಗದಲ್ಲಿ ವಾಪಸ್ ಈಗ ಬಂದು ಈ ಜಾಗದಲ್ಲಿ ನಿಂತ್ಕೊಳ್ಳೋದು. ಈ ಸಿಗ್ನಲ್ ಬಿಟ್ಟ ತಕ್ಷಣ ನೇರವಾಗಿರೋ ವಾಹನಗಳು ನೇರವಾಗಿ ಸ್ಪೀಡಾಗಿ ಹೋಗ್ತವೆ. ಈಗ ಆಲ್ರೆಡಿ ಬಲಗಡೆ ಹೋಗುವ ವಾಹನಗಳು ಬಲಗಡೆ ಹೋಗ್ತವೆ. ಅವಾಗ ಇದರ ಸಮಯ ಈಗ ಎರಡು ನಿಮ್ ಮೂರು ನಿಮಿಷದಲ್ಲಿ ಹೋಗೋ ವಾಹನಗಳು ಮೂವತ್ತು ಸೆಕೆಂಡ್ ಪಾಸ್ ಆಗ್ಬಿಡ್ತವೆ. ಇಲ್ಲಿ ಮೂವತ್ತು ಸೆಕೆಂಡ್ ಪಾಸ್ ಆಯ್ತಂದ್ರೆ ಇಲ್ಲಿ ನೋಡಿ, ಈ ವಿಷಯ ನೋಡಿ, ಈಗ ಇಲ್ಲಿ ನಮಗೆ ತೊಂದರೆ ಆಗ್ತಾ ಇರೋದು ಏನಪ್ಪಾ ಅಂದ್ರೆ ಕೆ ಆರ್ ಮಾರ್ಕೆಟ್ ಹತ್ರ ಈ ಬಸ್ಗಳೆಲ್ಲ ಬಿ ಎಂ ಟಿ ಸಿ ಬಸ್ಗಳೆಲ್ಲ ಬಂದು ಇಲ್ಲಿ ಇಲ್ಲಿ ಸ್ಟ್ರಕ್ ಆಗ್ಬಿಡ್ತವೆ. ಈ ಮುಂದೆ ಈ ಬಿಡಿ ಇದ್ರ ಜಾಗದಲ್ಲಿ ಆಟೋ ಡ್ರೈವರ್ಗಳೆಲ್ಲ ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ತಡೀತಾ ಇರ್ತಾರೆ. ಅವ್ರು ಪ್ರತ್ಯೇಕವಾಗಿ ಆಟೋ ಸ್ಟ್ಯಾಂಡ್ ಇಲ್ಲಿ ಕೊಡ್ತೀವಿ. ಇಲ್ಲಿ ಏನು ಬದಲಾವಣೆ ಇದೆ, ಇದು ಮೂರು ಭಾಗದಲ್ಲಿ ಎಡಗಡೆ ಬಂದಂತ ವಾಹನಗಳು ಈಗೇನಾಗ್ತವೆ, ಮುಖ್ಯ ರಸ್ತೆಗೆ ಬಂದು ಮುಖ್ಯ ರಸ್ತೆಯಿಂದ ಬಿ ಎಂ ಟಿ ಸಿ ಬಸ್ಗಳೆಲ್ಲ ಕೆಳಗಡೆ ಹೋಗೋ ಕೆಳಗಡೆ ಹೋಗ್ತವೆ, ಮೇಲ್ಗಡೆ ಹೋಗೋ ಮೇಲ್ಗಡೆ ಹೋಗ್ತವೆ. ಈಗ ನಾವೇನ್ ಮಾಡ್ತಾ ಇದೀವಿ, ಇಲ್ಲಿ ಬಟ್ಟೆ ಅಂಗಡಿಗಳೆಲ್ಲ ಹಾಕೊಂಡಿದ್ರಲ್ಲ ಫುಟ್ಪಾತ್ ಅಲ್ಲಿ, ಆ ಫುಟ್ಪಾತ್ ಬಟ್ಟೆ ಅಂಗಡಿಗಳ ಜಾಗವನ್ನ ಒಂದಿಷ್ಟು ಜಾಗ, ಒಂದು ಮೂವತ್ತು ಅಡಿಗಳಷ್ಟು ಜಾಗ ಕಟ್ ಮಾಡಿ ನೀವು ಇವು ಎಡಗಡೆ ವಿಕ್ಟೋರಿಯಾ ಆಸ್ಪತ್ರೆ ಕಾಂಪೌಂಡ್ ಅಲ್ಲಿ ಎಡಗಡೆಗೆ ಹೋಗುವಂತ ಬಸ್ಗಳಿರ್ಬೋದು, ಬಸ್ಗಳೆಲ್ಲ ಪೂರ್ತಿ ಇಲ್ಲಿ ಬಸ್ ಸ್ಟ್ಯಾಂಡ್ ಅನ್ನ ಮಾಡಿ ಇಲ್ಲಿ ಬಿಟ್ಟಾಗ ಈ ವಾಹನಗಳು ಈ ರಸ್ತೆಯಲ್ಲಿ ಅವು ನಿಲ್ಲ, ಹೆಚ್ಚು ನಿಲ್ಲಲ್ಲ. ನೇರವಾಗಿ ಹೋಗುವ ವಾಹನಗಳಲ್ಲಿ ನೋಡಿ ಇಲ್ಲಿ ಮೂರು ಭಾಗ ಮಾಡಿದ್ರು ನೋಡಿ, ಒಂದು ನೇರವಾಗಿ ಅವಿನ್ಯೂ ರಸ್ತೆ ಕಡೆ ಹೋಗುವಂತ ವಿಭಾಗ, ಒಂದು ಎಡಗಡೆ ಹೋಗಿ ಬಸ್ಗಳು ಹೋಗುವಂತ ವಿಭಾಗ, ಈ ಮಧ್ಯದಲ್ಲಿರೋ ವಾಹನ ಈ ಈ ವಿಭಾಗ ಬಂದು ಟೌನ್ ಹಾಲ್ ಕಡೆ ನೇರವಾಗಿ ಟೌನ್ ಹಾಲ್ ಕಡೆ ಹೋಗುವಂತ ವಾಹನ. ಮತ್ತೆ ಇದು ನೋಡಿ, ಈ ಜಾಗದಲ್ಲಿ ವಿಶಾಲವಾದ ಜಾಗ ಇದೆ ನಮ್ಗೆ. ಈ ಅಪ್ಸರಾ ಥಿಯೇಟ್ರು ಅದೆಲ್ಲ ಇದೆಲ್ಲ ಚಪ್ಪಲಿ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಆ ಜಾಗದಲ್ಲಿ ಅದು ಸರ್ಕಾರಿ ಜಾಗನೇ, ಅಲ್ಲೂ ಬೇಕಾದ್ರೆ ವಿಶಾಲ ವಿಶಾಲ ಜಾಗ ಇದೆ. ಅಲ್ಲಿ ನಾವು ರಸ್ತೆಯನ್ನು ಅಗಲ ಮಾಡಿ ಇಲ್ಲಿ ಬಲಗಡೆಗೆ ಕಲಾಸಿಪಾಳ್ಯ ಕಡೆ ಹೋಗುವಂತ ವಾಹನಗಳು ಇಲ್ಲಿ ಪೂರ್ತಿ ಸುಲಭವಾಗಿ ಹೋಗ್ಬೋದು. ಈ ಜಾಗದಲ್ಲಿ ಸೆಂಟ್ರ್ ಇದೆ ಪೂರ್ತಿ ಇದೆಲ್ಲ ನಮ್ಮ ರಸ್ತೆ, ಅಷ್ಟು ರಸ್ತೆಯನ್ನು ಕೂಡ ಮುಂದೆ ಅವಿನ್ಯೂ ರಸ್ತೆ ಮತ್ತೆ ಟೌನಲ್ ಕಡೆ ಹೋಗೋ ತರ ಮಾಡಿ ಇದನ್ನ ಕಟ್ ಮಾಡಿ ಈ ಕಡೆ ಎಡ ಮತ್ತೆ ಬಲ ಹೋಗೋ ವಾಹನಗಳು ತುಂಬಾ ಕಡಿಮೆ ಇರೋದ್ರಿಂದ ಇದನ್ನ ಕಟ್ ಮಾಡಿದಾಗ ಇಲ್ಲಿ ವಾಹನಗಳು ಕೇವಲ ಮೂವತ್ತು ಸೆಕೆಂಡ್ ಅಲ್ಲಿ ಯಾವುದೇ ತಡೆ ಇಲ್ಲದೆ ನೇರವಾಗಿ ಹೋಗ್ತವೆ. ಇದೊಂದು. ಆಮೇಲೆ ನೋಡಿ ಇಲ್ಲೂ ಒಂದು ಪಾಯಿಂಟ್ ಇದೆ ನೋಡಿ, ಈ ಕಡೆ ಗಮನಿಸಿದಿರಾ? ಈಗ ಆ ನಮ್ಮ ಚಾಮರಾಜಪೇಟೆ ಕಡೆಯಿಂದ ರಾಯನ್ ಸರ್ಕಲ್, ಯಾವ ಸರ್ಕಲ್ ಅದು, ಚಾಮರಾಜಪೇಟೆ ಕೆಳಗಡೆಯಿಂದ ನಾವು ಮೈಸೂರು ರೋಡ್ ಕಡೆಯಿಂದ ಇದು ಮೇಲಿಂದ ಬರ್ತಾ ವಾಹನಗಳು, ಇಲ್ಲಿ ಕೆಳಗಡೆಯಿಂದ ಬರ್ತಾ ಬರ್ತಾ ವಾಹನಗಳು, ಈ ವಾಹನಗಳು ಇಲ್ಲಿಂದ ಬರ್ತಾವ ನೋಡಿ, ಇಲ್ಲಿ ಬರ್ತಾವ ನೋಡಿ, ಈ ಕಡೆ ಗಮನಿಸಿ ನೋಡಿ, ಇಲ್ಲಿ ಬರ್ತವೆ ವಾಹನಗಳು. ಇಲ್ಲಿ ಡಿವೈಡರ್ ಇಲ್ಲ, ಇದು ಇವಾಗ ನಮ್ಗೆ ಓಪನ್ ಓಪನ್ ಇಲ್ಲ. ಇದು ಇದು ಓಪನ್ ಇಲ್ಲದೆ ಇರೋದ್ರಿಂದ ಏನ್ ಮಾಡ್ತವೆ, ಇವು ಸರ್ಕಲ್ ಒಳಗಡೆ ಬಂದು ಮತ್ತೆ ವಾಪಸ್ಸು ರಿಟರ್ನ್ ತಗೊಂಡು ವಾಪಸ್ ಹೋಗುವಂತ ವಾಹನಗಳು. ಯಾಕಂದ್ರೆ ತರಕಾರಿ ಅಂಗಡಿಗಳಿಗೆ ತರಕಾರಿ ತಗೊಂಡವರು ಅವರು ಇವರು ಗಾಡಿಗಳೆಲ್ಲ ಬರೋರು, ಇವ್ರು ಏನ್ ಮಾಡ್ತೀವಿ ಮಾರ್ಕೆಟ್ ಕಡೆಯಿಂದ ಹೊರಗಡೆ ಬಂದು ಇಲ್ಲಿಂದ ಬಂದು ಈಗ ಕಟ್ಟು ಕಡಿದಾಗಿರೋ ಜಾಗದಲ್ಲಿ ಕಟ್ಟು ಹೊಡೆದು ಅದ್ರ ಮಧ್ಯದಲ್ಲಿ ಟೌನಲ್ ಕಡೆ ಹೋಗೋ ವಾಹನಗಳು, ಅದ್ರ ಮಧ್ಯದಲ್ಲಿ ಇದು ಇದಕ್ಕೆ ಕಲಾಸಿಪಾಳ್ಯಗೆ ಹೋಗೋ ವಾಹನಗಳು ಎಲ್ಲವೂ ಕೂಡ ಒಂದೇ ಕಡೆ ಒಂದು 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 ತಗಲಾಕೊಂಡ್ಬಿಡ್ತವೆ. ಈಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಯಾವಾಗ ಬಲಭಾಗದಲ್ಲಿ ವಿಶಾಲವಾದ ಜಾಗ ಇದ್ದಾಗ ವಾಹನಗಳು ಸರಳದಲ್ಲಿ ನೋಡಿ ಈ ಜಾಗನ ಕಟ್ ಮಾಡಿದ್ವಿ. ಈಗ ಈ ಕಡೆ ವಾಪಸ್ ಹೋಗುವಂತ ವಾಹನಗಳು ಇಲ್ಲೇ ಹೋಗ್ತವೆ, ಮತ್ತೆ ಇಲ್ಲಿ ಕಲಾಸಿಪಾಳ್ಯಕ್ಕೆ ಹೋಗುವ ವಾಹನಗಳು ಎರಡು ವಿಭಾಗ ಇದೆ. ಮೊದಲ ಭಾಗದಲ್ಲಿ ಬಂದು ಕೆಳಗಡೆ ಬಂದು ಈ ಲೆಫ್ಟ್ ಯೂ ಟರ್ನ್ ತಗೊಂಡು ಹೋಗುವ ಇಲ್ಲಿ ಸುಲಭವಾಗಿ ಹೋಗ್ತವೆ. ಈ ಬಲಗಡೆ ಕಲಾಸಿಪಾಳ್ಯ ಕಡೆ ಹೋಗುವ ವಾಹನಗಳು ಸುಲಭವಾಗಿ ಇಲ್ಲಿ ಪಾಸ್ ಆಗ್ತವೆ. ಮತ್ತೆ ಇಲ್ಲಿ ಬರಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಉದ್ಭವ ಗಣಪತಿ ದೇವಸ್ಥಾನ ಇದೆ, ನೀವೆಲ್ಲ ಗಮನಿಸಿದ್ರೋ ಏನೋ ಗೊತ್ತಿಲ್ಲ. ಈ ಉದ್ಭವ ಗಣಪತಿ ಜಾಗದಲ್ಲಿ ಮಧ್ಯದಲ್ಲಿ ತುಂಬಾ ವಿಶಾಲವಾದ ಜಾಗ ಇದೆ, ಖಾಲಿ ಜಾಗ ಇದೆ. ಅದಕ್ಕೆ ಒಂದು ತಂತಿ ಬೇಲಿ ತರ ಹಾಕ್ಬಿಟ್ಟು ಈ ಜಾಗ ನಂಗೆ ಖಾಲಿ ಬಿಟ್ಬಿಟ್ಟವ್ರೆ. ಅಲ್ಲಿ ತರಕಾರಿ ಅಂಗಡಿಯವರು ಅವ್ರು ಇವ್ರು ಏನೋ ನಿಲ್ಸ್ಕೊಂಡಿದ್ದಾರೆ. ಆ ಸಣ್ಣ ಜಾಗವನ್ನ ಕ್ಲೀನ್ ಮಾಡ್ಬಿಟ್ಟು ಈ ಪಿಲ್ಲರ್ ಇಂದ ಬಲಗಡೆಗೆ ಬರುವಂತ ಎಲ್ಲಾ ವಾಹನಗಳಿಗೆ ನಿಂತ್ಕೊಳ್ಳೋ ಜಾಗ ಸಿಕ್ಕಿದ್ರೆ ಇಲ್ಲೂ ತರ್ಟಿ ಸೆಕೆಂಡ್ಸ್ ಗಳಲ್ಲಿ ಒಂದೇ ಸಿಗ್ನಲ್ ಅಲ್ಲಿ ತರ್ಟಿ ಸೆಕೆಂಡ್ಸ್ ಇವೆಲ್ಲ ಗಾಡಿ ಪಾಸ್ ಆಗುತ್ತೆ. ಮತ್ತೆ ಇಲ್ಲಿಂದ ಬಂದಂತ ವಾಹನಗಳು ಏನಿದೆ, ತರಕಾರಿ ಅಂಗಡಿ ಮಾರ್ಕೆಟ್ ಒಳಗಡೆಯಿಂದ ಬಂದಂತ ವಾಹನಗಳು, ಅವು ಇಲ್ಲಿ ಬಂದು ಈ ಗಾಡಿಗಳ ಜೊತೆ ಬಂದಾಗ ಈ ಕೆಳಗಡೆ ಒಂದು ಜಾಗ ಇದೆ, ಅಲ್ಲಿಂದ ಬಂದು ಅವ್ರು ಇಲ್ಲಿ ಬಂದು ಬಲಗಡೆ ಹೋಗೋರು ಬಲಗಡೆ, ಎಡಗಡೆ ಹೋಗೋರು ಇಲ್ಲೇ ಡಿವೈಡ್ ಆಗ್ಬೇಕು. ಮತ್ತೆ ಪ್ರತಿ ಜಾಗದಲ್ಲೂ ನಾವೇನ್ ಮಾಡಿದೀವಿ ನೋಡಿ, ಇದೊಂದು ಜಾಗ ಇದೆ ನೋಡಿ, ಈ ಜಾಗ ಅವಿನ್ಯೂ ರೋಡ್ ದಾಟ್ತೀವಿ. ಅವಿನ್ಯೂ ರೋಡ್ ದಾಟಿದ ತಕ್ಷಣ ಇಲ್ಲಿ ಏನ್ ಮಾಡ್ತಾರೆ, ಈ ಅವಿನ್ಯೂ ರೋಡು ನಮ್ಗೆ ನಿಲ್ದಾಣ ಇದೆ ಗೊತ್ತಲ್ಲ, ತರಕಾರಿ ಮಾರ್ಕೆಟ್ ಒಳಗಡೆ ನಿಲ್ದಾಣ, ಅಂಡರ್ ಪಾಸ್ ಹೋಗೋರು ಏನ್ ಮಾಡ್ತಾರೆ, ಈ ಎಲ್ಲ ಅಂಗಡಿಗಳನ್ನ ಇಟ್ಕೊಂಡ್ಬಿಟ್ಟವ್ರೆ. ಇವನೆಲ್ಲ ಬಂದವನು ಎಡಗಡೆ ಹೋಗ್ಬೇಕಾದ್ರೆ ನಿಧಾನವಾಗಿ ಚಲಿಸ್ಬೇಕು. ಇಲ್ಲಿ ಒಂದು ಕಾರೋ ಯಾವ್ದಾದ್ರು ಒಂದು ಟೆಂಪೋ ಯಾವ್ದಾದ್ರು ಸಣ್ಣ ಗಾಡಿ ನಿಂತ್ಕೋತಂದ್ರೆ ಆಗೆಲ್ಲ ಗಾಡಿಗಳು ಅವಿನ್ಯೂ ರೋಡ್ ಕವರ್ ಮಾಡ್ಬಿಡ್ತವೆ. ಈ ಜಾಗವನ್ನ ಸಂಪೂರ್ಣವಾಗಿ ಸ್ವಲ್ಪ ಸರಾಗವಾಗಿ ಮಾರ್ಕೆಟ್ ಒಳಗಡೆ ಹೋಗೋ ತರ ಮಾಡ್ಬೇಕು. ಮತ್ತೆ ಇಲ್ಲಿ ನೋಡಿ, ಇದು ಇಲ್ಲೊಂದು ವಿಷಯ ಮುಖ್ಯವಾಗಿ, ಈಗ ವಿಕ್ಟೋರಿಯಾ ಆಸ್ಪತ್ರೆ ಕಡೆಯಿಂದ ಬಂದಂತ ವಾಹನಗಳು ಈ ಕಡೆ ಬಲಗಡೆ ತಿರುವನ್ನ ತಗೊಳ್ಳೋ ಸಂದರ್ಭದಲ್ಲಿ ಬಸ್ಸುಗಳು ಬಂದು ಏನ್ ಮಾಡ್ತವೆ, ಎಲ್ಲ ಬಂದು ಮದಿ ಇಲ್ಲೆಲ್ಲ ಇಲ್ಲೆಲ್ಲ ಪಾಸ್ ಆಗ್ತವೆ. ಆ ಕಡೆಯಿಂದ ಬಂದಂತ ಬಸ್ಗಳು, ಇಲ್ಲೊಂದು ಮಸೀದಿ ದರ್ಗಾ ಇದೆ, ದರ್ಗಾದ ಜಾಗದಲ್ಲಿ ನಮಗೆ ಬಸ್ಸುಗಳು ಅಲ್ಲಿ ಇಳಿಸ್ಕೊಳ್ಳಿಕ್ಕೆ ಅಥವಾ ಹತ್ಸ್ಕೊಳ್ಳಿಕ್ಕೆ ಈ ಜಾಗವನ್ನ ಮಾಡಿಕೊಟ್ಟು ಬೇರೆ ಬಸ್ಸುಗಳನ್ನು ಬಿಟ್ಟು ಬೇರೆ ಖಾಸಗಿ ವಾಹನಗಳು ಈ ಮಧ್ಯದಲ್ಲಿ ಆರಾಮಾಗಿ ಪಾಸ್ ಆಗೋ ತರ ಮಾಡ್ಬಿಟ್ರೆ ನಮ್ಗೇನಾಗುತ್ತೆ, ಈ ರೋಡ್ ಸಂಪೂರ್ಣವಾಗಿ ಮೂವತ್ತು ಮೂವತ್ತು ಸೆಕೆಂಡ್ಗಳಲ್ಲಿ ಹೇಗೆ ಎಲ್ಲಾ ರೋಡ್ಗಳಲ್ಲಿ ನಾವೆಲ್ಲ ಪಾಸ್ ಆಗ್ತೀವೋ ಅದು ಅದನ್ನ ಇಲ್ಲಿ ಮಾಡಕ್ಕೆ ಏನು ಅನುಕೂಲ ಯಪ್ಪ ಅಂದ್ರೆ, ಇಲ್ಲಿ ಯಾವ ಜಾಗನೂ ಬೇಡ, ಎಲ್ಲ ಸರ್ಕಾರಿ ಜಾಗನೇ ಇದು. ಬರೀ ನಾವು ಮಾಡ್ಬೇಕು ಒಂದು ಜೆ ಸಿ ಬಿ, ಒಂದು ಟ್ರ್ಯಾಕ್ಟರ್ ತುಂಬಿ ಎತ್ಕೊಂಡು ಹೋದ್ರೆ ಬರೀ ಒಂದು ದಿನ ರಾತ್ರಿ ಒಳಗಡೆ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಟ್ರಾಫಿಕ್ ಕ್ಲಿಯರ್ ಮಾಡ್ಬೋದು.